ಗ್ರಂಥಾಲಯ ಮತ್ತು ಮಾಹಿತಿ ಕೇಂದ್ರ ಹಾಗೂ ಐಕ್ಯೂಎಸಿ ವತಿಯಿಂದ ಡಿಜಿಟಲ್ ಲೈಬ್ರರಿ ಪೋರ್ಟಲ್ ಉದ್ಘಾಟನೆ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜಿನ ಸೆಮಿನಾರ್ ಹಾಲ್ನಲ್ಲಿ ನಡೆಯಿತು. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದ ಗಣ್ಯರು ಡಿಜಿಟಲ್ ಲೈಬ್ರರಿ ಪೋರ್ಟಲ್ ಅನ್ನು ಸಾಂಕೇತಿಕವಾಗಿ ಉದ್ಘಾಟಿಸಿದರು. ಮುಖ್ಯ ಅತಿಥಿಯಾಗಿ ಆಗಮಿಸಿದ ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ ಕಾಲೇಜಿನ ಹಳೆ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ಬೊಳ್ಳಜಿರ ಅಯ್ಯಪ್ಪ ಮಾತನಾಡಿ, ಹಿಂದಿನ ಕಾಲದಲ್ಲಿ ವಿದ್ಯಾರ್ಥಿಗಳು ಗ್ರಂಥಾಲಯದಲ್ಲಿ ಸಮಯವನ್ನು ಹೆಚ್ಚಾಗಿ ಕಳೆಯುತ್ತಿದ್ದರು. ಇತ್ತೀಚೆಗೆ ಓದುವ ಹವ್ಯಾಸವುಳ್ಳ ವಿದ್ಯಾರ್ಥಿಗಳ ಸಂಖ್ಯೆ ಕ್ಷೀಣಿಸುತ್ತಿದೆ. ಗ್ರಂಥಾಲಯಕ್ಕೆ ಬಂದು ಓದಲಾಗದೇ ಇರುವವರಿಗೆ ಡಿಜಿಟಲ್ ಗ್ರಂಥಾಲಯಗಳಿದ್ದು ಅದರ ಪ್ರಯೋಜನವನ್ನು ವಿದ್ಯಾರ್ಥಿಗಳು ಪಡೆಯಬೇಕೆಂದು ಹೇಳಿದರು.
ಒಳ್ಳೆ ಬುಕ್ಸ್ ಸಹ ಇದೆ. ನಾವು ನಾನು ಬಿ ಕಾಮ್ ಅಲ್ಲಿ ಇದ್ದಾಗ ನಾನು ಒಂದು ಬುಕ್ ಸಹ ಪರ್ಚೇಸ್ ಮಾಡಿಲ್ಲ. ಎಲ್ಲ ಬುಕ್ ಸಹ ನಾನು ಕಾಲೇಜ್ ಲೈಬ್ರರಿ ಯೂಸ್ ಮಾಡ್ಕೊಂಡು ನಾನು ಪಾಸ್ ಆದಂತವನು. ಏಕೆ ಅಂತ ಹೇಳಿದ್ರೆ, ತುಂಬಾ ಬಿ ಕಾಮ್ದು ಬುಕ್ಸ್ ಆಗ ಸಹ ತುಂಬಾ ಎಕ್ಸ್ಪೆನ್ಸಿವ್ ಆಗಿತ್ತು. ಹಾಗೆ ನಾವು ಯಾವ ಲ್ಯಾಂಗ್ವೇಜಸ್ ಬುಕ್ ಏನಾದ್ರು ತಗೊಳ್ತಿದ್ವಿ ಹೊರತು ಯಾವ ಬುಕ್ಸ್ ಸಹ ನಾವು ಪರ್ಚೇಸ್ ಮಾಡ್ತಾ ಇರಲಿಲ್ಲ. ವಿದ್ಯಾರ್ಥಿಗಳಿಗೆ ತುಂಬಾನೇ ಯೂಸ್ ಆಗ್ತಾ ಇತ್ತು ನಮ್ಮ ಕಾಲೇಜಿಗೆ ಲೈಬ್ರರಿಯವರಿಗೆ. ಯಾಕೆಂತಂದ್ರೆ ಆಗೆಲ್ಲ ಇಷ್ಟು ಇನ್ಕಮ್ ಇರಲಿಲ್ಲ ಜನರಿಗೆ, ತುಂಬಾ ಕಷ್ಟದಲ್ಲಿ ಓದ್ತಾ ಇದ್ರು. ತಂದೆ ತಾಯಿ ಸಹ ತುಂಬಾ ಕಷ್ಟದಲ್ಲಿ ಓದಿಸ್ತಾ ಇದ್ರು. ಹಾಗೆ ನಮ್ಮ ಕಾಲೇಜು ಲೈಬ್ರರಿನೇ ತುಂಬಾ ಸ್ಪೇಷಿಯಸ್ ಆಗಿ ಎಲ್ಲಾ ಬುಕ್ಸ್ ಸಹ ಇದೆ. ಅಂದ್ರೆ ನಾವು ಯಾವ್ದಾದ್ರು ರಿಸರ್ಚ್ ಮಾಡ್ಬೇಕು ಅಂತ ಹೇಳಿದ್ರೆ, ಪಿ ಎಚ್ ಡಿ ಮಾಡ್ಬೇಕಾದ್ರೆ ಎಲ್ಲಾ ತರದ ಬುಕ್ಸ್ಗಳು ನಮ್ಮಲ್ಲಿದೆ. ಕೊಡಗಿನ ಸಂಸ್ಕೃತಿಗೆ ಸಂಬಂಧಪಟ್ಟಂತದ್ದು, ಕೊಡಗಿನ ಇತಿಹಾಸಕ್ಕೆ ಸಂಬಂಧಪಟ್ಟಂತದ್ದು ಒಳ್ಳೆ ಸಂಗ್ರಹವನ್ನು ಸಹ ಎಲ್ಲ ಲೈಬ್ರರಿ ಮಾಡಿದ್ದಾರೆ. ಈಗಲೂ ಸಹ ವಿಜಯಲತಾ ಅವರು ಸಹ ಎಫರ್ಟ್ ಹಾಕಿ ತುಂಬಾನೇ ಒಳ್ಳೊಳ್ಳೆ ಬುಕ್ಸ್ ನ ಕಲೆಕ್ಷನ್ ಮಾಡಿದ್ದಾರೆ. ಮತ್ತೆ ಅವರು ಈಗ ಕೇಳ್ತಾರೆ, ಯಾರು ಪಬ್ಲಿಷ್ ಮಾಡುವಾಗಲೂ ಸಹ ನಮ್ಮ ಲೈಬ್ರರಿಗೆ ಒಂದು ಕಾಪಿ ಕೊಡಿ, ಮಕ್ಕಳಿಗೆ ಯೂಸ್ ಆಗುತ್ತೆ ಅಂತ ಹೇಳಿ. ಯಾಕೆಂತಂದ್ರೆ ಇಲ್ಲಿ ಲೈಬ್ರರಿಲಿ ಇರೋದ್ರಿಂದ ಈ ಕಾಲೇಜಿನಲ್ಲಿ ಇಡೀ ಕೊಡಗಿನಲ್ಲಿ ಅತಿ ಹೆಚ್ಚು ವಿದ್ಯಾರ್ಥಿಗಳನ್ನು ಹೊಂದಿರುವಂತಹ ಕಾಲೇಜ್ ಅಂತ ಹೇಳಿದ್ರೆ ಎಫ್ ಎಂ ಸಿ ಕಾಲೇಜ್. ಈ ಕಾಲೇಜಿನ ಲೈಬ್ರರಿಗೆ ಬುಕ್ ಕೊಡೋದ್ರಿಂದ ತುಂಬಾನೇ ಯೂಸ್ ಆಗುತ್ತೆ. ನಾವು ಸಹ ಹಾಗೇನೆ ಕೊಡವ ಮಕ್ಕಳ ಕೂಟದಿಂದ ಇಲ್ಲಿ ಗಂಟ ತೊಂಬತ್ತ ಒಂಬತ್ತು ಪುಸ್ತಕಗಳನ್ನ ನಾವು ಲೋಕಾರ್ಪಣೆ ಮಾಡಿದ್ವಿ. ಆ ತೊಂಬತ್ತೊಂಬತ್ತು ಪುಸ್ತಕಗಳನ್ನು ಸಹ ನಾವು ಅಟ್ಲೀಸ್ಟ್ ಐದೈದು ಕಾಪಿಗಳನ್ನ ನಾವು ಈ ಕಾಲೇಜಿನ ಲೈಬ್ರರಿಗೆ ಕೊಡ್ತಾ ಬಂದಿದ್ದೀವಿ. ಈ ಮುಂಚೆ ಮುಂದೆ ಸಹ ಯಾರ್ಯಾರು ಲೈಬ್ರರಿಗೆ ಬುಕ್ ನ ಪಬ್ಲಿಷ್ ಮಾಡ್ತಾರೆ, ಅವ್ರು ಇಲ್ಲಿ ಕೊಡೋದ್ರಿಂದ ವಿದ್ಯಾರ್ಥಿಗಳಿಗೆ ಉಪಯೋಗ ಉಪಯೋಗ ಆಗುತ್ತೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿ ಮಾತನಾಡಿದ ಫೀಲ್ಡ್ ಮಾರ್ಷಲ್ ಕೆಎಂ ಕಾರ್ಯಪ್ಪ ಕಾಲೇಜಿನ ಪ್ರಾಂಶುಪಾಲ ಮೇಜರ್ ಪ್ರೊಫೆಸರ್ ರಾಘವ್, ಗ್ರಂಥಾಲಯದಲ್ಲಿ ಹೆಚ್ಚು ಸಮಯವನ್ನು ಕಳೆದಷ್ಟು ಜ್ಞಾನವೂ ಹೆಚ್ಚುತ್ತದೆ ಎಂದು ಹಿತವಚನ ನುಡಿದರು.
But if you want to achieve academically, you have to depend the library. ಯಾರು ಗ್ರಂಥಾಲಯವನ್ನ ಬಳಸ್ಕೋತಾರೋ ಅವರು ಶೈಕ್ಷಣಿಕವಾಗಿ ಸಾಧನೆ ಮಾಡ್ಬೋದು, ಹಂಡ್ರೆಡ್ ಪರ್ಸೆಂಟ್ ಸಾಧನೆ ಮಾಡ್ತಾರೆ. ಅಥವಾ ನಿಮಗೆ ಏನಾದರೆ ಸಮಸ್ಯೆಗಳಿದ್ದಾಗ you go to the library, you will get some sort of mental satisfaction. ಮಾನಸಿಕ ನೆಮ್ಮದಿ ಬೇಕೇ? ಲೈಬ್ರರಿಗೆ ಹೋಗಿ. ಯಾಕಂದ್ರೆ ಮಾನಸಿಕ ನೆಮ್ಮದಿ ಹೇಗೆ ಸಿಗ್ತದೆ ಕೇಳ್ಬೋದು, ಒಳ್ಳೊಳ್ಳೆ ಕೃತಿಗಳನ್ನು ಓದುವುದರ ಮೂಲಕ. ಲೈಬ್ರರಿಗೆ ಹೋದರೆ ನಿಮ್ಗೆ ಅಲ್ಲಿ ಬೇಕಾದಂಥ ಅದು ಬಳಸ್ಕೋಬೇಕು. You have to, ಯಾಕಂದರೆ nowadays young generation, youth is suffering from so many of problems. ಏನು ಕೇಳಿದ್ರೆ ಕೆಲವೊಮ್ಮೆ ನಾನು ಡಿಪ್ರೆಷನಿಗೆ ಹೋಗುವಂತ ಈ ಏಜಲ್ಲಿ ಡಿಪ್ರೆಷನಿಗೆ ಹೋಗ್ತಾ ಇರ್ತಾರೆ. That's very.
ಕಾರ್ಯಕ್ರಮದಲ್ಲಿ ಲೈಬ್ರರಿಯನ್ ಪ್ರೊಫೆಸರ್ ವಿಜಯಲತಾ, ಇ ಅಡ್ವೈಸ್ ಲರ್ನಿಂಗ್ ಪೋರ್ಟಲ್ ಮಾಲೀಕ ಧೀರಜ್, ವಾಣಿಜ್ಯಶಾಸ್ತ್ರ ವಿಭಾಗದ ಮುಖ್ಯಸ್ಥೆ ಡಾಕ್ಟರ್ ಶೈಲಶ್ರೀ, ಕಾಲೇಜಿನ ಹಳೆ ವಿದ್ಯಾರ್ಥಿ ಸಂಘದ ಪ್ರಧಾನ ಕಾರ್ಯದರ್ಶಿ ಚಂದನ್ ನಂದರಬೆಟ್ಟು, ನಿರ್ದೇಶಕರು, ಬೋಧಕ ಬೋಧಕೇತರ ಸಿಬ್ಬಂದಿಗಳು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.